ನಮಸ್ಕಾರ, welcome to YOYO TV Kannada. ರಾಜ್ಯಕ್ಕೆ ಇಬ್ಬರು ಮುಖ್ಯಮಂತ್ರಿಗಳನ್ನ ನೀಡಿರುವ ಕೀರ್ತಿ ಬೊಮ್ಮಾಯಿ ಕುಟುಂಬಕ್ಕೆ ಸಲ್ಲುತ್ತದೆ. ಆದ್ರೆ ಈಗ ಈ ಕುಟುಂಬದ ಕುಡಿ ನೆಲಕುರುಳಿದೆ. ರಾಜ್ಯದಲ್ಲಿ ನಡೆದ ಉಪಚುನಾವಣೆಯಲ್ಲಿ ಸೋಲಿನಿಂದ ಫ್ಯಾಮಿಲಿ ಪ್ರೆಸ್ಟೇಜ್ ಬದಲಾಗಿದೆ. ಈ ಮೂಲಕ ಚುನಾವಣೆಯ ಸೋಲಿನ ಪರಂಪರೆಯು ಮುಂದುವರಿಯುತ್ತಾ ಎಂಬ ಪ್ರಶ್ನೆಗಳು ಮೂಡಿವೆ. Shiggaon ಎಂದ್ರೆ ಬೊಮ್ಮಾಯಿ, ಬೊಮ್ಮಾಯಿ ಅಂದ್ರೆ Shiggaon ಕ್ಷೇತ್ರ ಎನ್ನುತ್ತಿದ್ದ ರಾಜಕೀಯ ಚಿತ್ರಣ ಈಗ ಸಂಪೂರ್ಣವಾಗಿ ಬದಲಾಯಿತಾ? ಇಷ್ಟು ದಿನ ತನ್ನ ತೆಕ್ಕೆಯಲ್ಲಿ ಹಿಡಿದುಕೊಂಡಿದ್ದ Shiggaon ಕೈತಪ್ಪಿದ್ದು ಕೇವಲ ಬಿಜೆಪಿಯ ದೃಷ್ಟಿಯಿಂದ ನೋಡಕ್ಕಾಗಲ್ಲ. ಬೊಮ್ಮಾಯಿ ಕುಟುಂಬದ ರಾಜಕಾರಣ ಇತಿಹಾಸವನ್ನ ಒಮ್ಮೆ ಮೆಲುಕು ಹಾಕಲೇಬೇಕಾಗ್ತದೆ. Basavaraj Bommai ಅವರ ತಂದೆ ವಕೀಲರಾಗಿದ್ದ ಎಸ್ಆರ್ ಬೊಮ್ಮಾಯಿ ಪ್ರಥಮ ಬಾರಿಗೆ 1962ರಲ್ಲಿ ಕುಂದಗೋಳ ವಿಧಾನಸಭಾ ಕ್ಷೇತ್ರದಲ್ಲಿ ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧಿಸಿದ್ರು. ಆ ಚುನಾವಣೆಯಲ್ಲಿ ಕಾಂಗ್ರೆಸ್ನ ಟಿಕೆ ಕಂಬಾಳೆ ವಿರುದ್ಧ ಸೋಲನ್ನ ಅನುಭವಿಸಿದ್ರು. 1967ರಲ್ಲಿ ಅದೇ ಕ್ಷೇತ್ರದಿಂದ ಕಾಂಗ್ರೆಸ್ನ ಟಿಕೆ ಕಂಬಾಳೆ ವಿರುದ್ಧ ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧಿಸಿ ಪ್ರಥಮ ಬಾರಿಗೆ ಶಾಸಕರಾಗಿ ಆಯ್ಕೆಯಾದರು. ನಂತರದಲ್ಲಿ ಎಸ್ಆರ್ ಬೊಮ್ಮಾಯಿ ಜನತಾ ಪಕ್ಷದ ಹೊರೆಯಾಳಾಗಿ ಹುಬ್ಬಳ್ಳಿ ಗ್ರಾಮೀಣ ಕ್ಷೇತ್ರದಿಂದ 1988-89ರಲ್ಲಿ ರಾಜ್ಯದ ನಾಲ್ಕನೇ ಮುಖ್ಯಮಂತ್ರಿಯಾಗಿ ಆಯ್ಕೆಯಾದರು. ಅದರಂತೆ 1994ರ ಚುನಾವಣೆಯಲ್ಲಿ ಎಸ್ಆರ್ ಬೊಮ್ಮಾಯಿ ಅವರ ಪುತ್ರ Basavaraj Bommai ಹುಬ್ಬಳ್ಳಿ ಗ್ರಾಮೀಣ ವಿಧಾನಸಭಾ ಕ್ಷೇತ್ರದಿಂದ ಪ್ರಥಮ ಬಾರಿಗೆ ಸಾರ್ವತ್ರಿಕ ಚುನಾವಣೆಗೆ ಸ್ಪರ್ಧಿಸಿದ್ರು. ಪ್ರಥಮ ಬಾರಿಗೆ ಸ್ಪರ್ಧಿಸಿದ ಜಗದೀಶ್ ಶೆಟ್ಟರ್ ವಿರುದ್ಧ Basavaraj Bommai ಸೋಲನ್ನ ಅನುಭವಿಸಿದ್ರು. ನಂತರದಲ್ಲಿ Basavaraj Bommai ಸ್ಥಳೀಯ ಸಂಸ್ಥೆಗಳಿಂದ ವಿಧಾನ ಪರಿಷತ್ಗೆ ಆಯ್ಕೆಯಾಗಿದ್ರು. Shiggaon ವಿಧಾನಸಭಾ ಕ್ಷೇತ್ರದಿಂದ ಬಿಜೆಪಿ ಅಭ್ಯರ್ಥಿಯಾಗಿ 2008ರಿಂದ 2024ರವರೆಗೆ ಸತತವಾಗಿ 4 ಬಾರಿ ಗೆದ್ದಿದ್ರು. 2021ರಿಂದ 23ರವರೆಗೆ ರಾಜ್ಯದಲ್ಲಿ 23ನೇ ಮುಖ್ಯಮಂತ್ರಿ ಕೂಡ ಆಗಿದ್ರು. ಸದ್ಯ Basavaraj Bommai ಪುತ್ರ Bharath Bommai ತಂದೆ ಸ್ಪರ್ಧಿಸಿದ ಚುನಾವಣೆಗಳಲ್ಲಿ ಸಕ್ರಿಯವಾಗಿ ಕೆಲಸ ಮಾಡಿದ್ರು. ಯಾವುದೇ ಚುನಾವಣೆ ಎದುರಿಸಿರ್ಲಿಲ್ಲ. ಆದ್ರೆ ಅವರ ತಂದೆ ಶಾಸಕ ಸ್ಥಾನಕ್ಕೆ ರಾಜೀನಾಮೆ ನೀಡಿದ್ರಿಂದ ಕ್ಷೇತ್ರಕ್ಕೆ ನಡೆದ ಉಪಚುನಾವಣೆಗೆ ಪ್ರಥಮ ಬಾರಿಗೆ ಭರತ್ ಬೊಮ್ಮಾಯಿಯನ್ನ ಕೆಲವು ಮೀನಾಮೇಷಗಳ ಬಳಿಕ ಬಿಜೆಪಿ ಅಭ್ಯರ್ಥಿಯಾಗಿ ಘೋಷಿಸಲಾಗಿತ್ತು. ಆದರೆ ಪ್ರಥಮ ಚುನಾವಣೆಯಲ್ಲಿಯೇ ಕಾಂಗ್ರೆಸ್ನ ಯಾಸಿರ್ ಖಾನ್ ಪಠಾಣ್ ವಿರುದ್ಧ 13,448 ಮತಗಳಿಂದ ಸೋಲನ್ನು ಅನುಭವಿಸಿದ್ದಾರೆ. ಈ ಮೂಲಕ ಬೊಮ್ಮಾಯಿ ಕುಟುಂಬದ ಮೊದಲ ಚುನಾವಣೆ ಸೋಲಿನ ಪರಂಪರೆ ಪುನರಾವರ್ತನೆ ಆಯ್ತಾ ಎಂಬ ಚರ್ಚೆಗಳು ಇದೀಗ ಮುನ್ನೆಲೆಗೆ ಬಂದಿವೆ. ಆದರೆ ಶಿಗ್ಗಾವಿಯಲ್ಲಿ ಬೊಮ್ಮಾಯಿಯ ಭದ್ರಕೋಟೆಯನ್ನೇ ಭೇದಿಸಿದ ಕಾಂಗ್ರೆಸ್ ಗೆಲುವು ಅಸಾಧ್ಯ ಎಂಬ ಲೆಕ್ಕಾಚಾರ ತಲೆಕೆಳಗಾಗಿದೆ. ವಿಧಾನಸಭೆ ಪ್ರವೇಶ ಕನಸು ಕಂಡಿದ್ದ ಭರತ್ ಬೊಮ್ಮಾಯಿಗೆ ಭಾರಿ ಮುಖಭಂಗವಾಗಿದೆ. ಮೋಡ ಹಾಗೂ ವಕ್ಫ್ ವಿಚಾರವಾಗಿ ಸಿದ್ದರಾಮಯ್ಯ ಅವರ ಸರ್ಕಾರವನ್ನ ಬಗ್ಗು ಬಡಿಯಬಹುದು ಎಂದುಕೊಂಡಿದ್ದ ಅಂದಾಜು ಉಲ್ಟಾ ಹೊಡೆದಿದೆ. ಬಸವರಾಜ ಬೊಮ್ಮಾಯಿಗೆ ಇದುವರೆಗೂ ಇದ್ದ ಜನಬಲ ಕಾಂಗ್ರೆಸ್ನತ್ತ ಮುಖ ಮಾಡಿದೆ ಎನ್ನಲಾಗ್ತಿದೆ. ಆದ್ರೆ ಬೊಮ್ಮಾಯಿ ಕುಟುಂಬ ಕೊಡುವ ಸಮರ್ಥನೆ ಬೇರೆನೇ ಇದೆ. ಅವರ ಅಜ್ಜ ತಂದೆ ಕೂಡ ಮೊದಲ ಬಾರಿಗೆ ಸೋತಿದ್ರು. ಬಳಿಕ ನಿರಂತರವಾಗಿ ರಾಜಕೀಯದಲ್ಲಿ ಏಳಿಗೆಯನ್ನ ಕಂಡವರು. ಇದು ಕೂಡ ಹಾಗೆ ಎಂದು ಬಿಜೆಪಿ ಮುಖಂಡರು ವಿಶ್ಲೇಷಣೆ ಮಾಡುತ್ತಿದ್ದಾರೆ. ಭವಿಷ್ಯ ಏನೇ ಇರಲಿ, ಆದ್ರೆ ಸದ್ಯಕ್ಕೆ ಕಾಂಗ್ರೆಸ್ನ ಯಾಸಿರ್ ಪಠಾಣ್ ಗೆಲುವಿನ ಅಂತರ ನೋಡಿದ್ರೆ Shiggaon ಕ್ಷೇತ್ರದ ಜನತೆ ಬೊಮ್ಮಾಯಿಗೆ ಗುಡ್ ಬೈ ಹೇಳಿದ್ರ ಎನ್ನುವ ಮಾತುಗಳು ಇದೀಗ ಕೇಳಿ ಬರ್ತವೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.